ಎಷ್ಟೊಂದು ಗಾಡಿಗಳು ಸೇರಿದಾವೆ ನೋಡಿ, ಸಿಕ್ಕಾಪಟ್ಟೆ ಗಾಡಿಗಳಿದ್ದಾವೆ ನೋಡಿ. ಆ ಕಡೆ ಇರುವುದು ಸಮುದ್ರ ತೀರ.
ನಮಸ್ಕಾರ ಸ್ನೇಹಿತರೆ, ನಾನಿವತ್ತು ಬೈಂದೂರು ತಾಲೂಕಿನ ಮರವಂತೆಯ ಶ್ರೀ ವರಾಹ ದೇವಸ್ಥಾನದಲ್ಲಿ ನಡೆಯುವಂಥ ವಿಶೇಷವಾದಂಥ ಜಾತ್ರಾ ಮಹೋತ್ಸವದಲ್ಲಿ ಪಾಲ್ಗೊಳ್ಳಲು ಬಂದಿದ್ದೇನೆ. ಇಲ್ಲೇನು ಒಂದು ಕಡೆ ಸೀಟಿ ಬಾರಿಸ್ತಾ ಇದ್ದಾರೆ, ಇನ್ನೊಂದು ಕಡೆ ಜನಗಳು ನೋಡಿದ್ರೆ ಸಮುದ್ರದ ಕಡೆ ಓಡ್ತಾ ಇದ್ದಾರೆ ಅಂತ ಅಂದ್ಕೋಬೇಡಿ.
ಇಲ್ಲಿ ನೋಡಿ, ಇಲ್ಲಿ ಸಮುದ್ರ ಸ್ನಾನಕ್ಕೆ ಅವಕಾಶವನ್ನು ಮಾಡಿಕೊಟ್ಟಿದ್ದಾರೆ.
ಇದು ಈ ಒಂದು ದೇವಸ್ಥಾನದ ಪ್ರಯುಕ್ತ ಇಲ್ಲಿ ಸಮುದ್ರ ಸ್ನಾನಕ್ಕೆ ಅವಕಾಶವನ್ನು ಮಾಡಿಕೊಟ್ಟಿದ್ದಾರೆ. ಹಾಗೆ ಈ ಒಂದು ಈ ಒಂದು ದೇವಸ್ಥಾನದ ವತಿಯಿಂದ ಇಲ್ಲಿ ಸಮುದ್ರ ಸ್ನಾನಕ್ಕೆ ಅವಕಾಶ ಮಾಡಿಕೊಟ್ಟಿರೋದ್ರಿಂದ ಬಂದಂಥ ಭಕ್ತಾದಿಗಳ ಸುರಕ್ಷತೆಯ ದೃಷ್ಟಿಯಿಂದ ಇಲ್ಲಿ ಕೆಲವೊಂದಷ್ಟು ಪೊಲೀಸರು ಕಣ್ಗಾವಲಾಗಿ ಒಂದು ಭಕ್ತಾದಿಗಳನ್ನ ನೋಡಿಕೊಳ್ತಾ ಇದ್ದಾರೆ.
ಕೆಳಗೋಗ್ಬಿಡಿ. ಇಲ್ಲಿ ಜನರಿಗೆ ಸಮುದ್ರ ಸ್ನಾನಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ಸಿಕ್ಕಾಪಟ್ಟೆ ಮಳೆ ಬರ್ತಾ ಇದೆ ನೋಡಿ, ಆದ್ರೆ ಇಲ್ಲಿ ಸಿಕ್ಕಾಪಟ್ಟೆ ಮಳೆ ಬರ್ತಾ ಇದೆ, ನೋಡ್ಬೋದು ನೀವು. ಮರವಂತೆ ಬೀಚಲ್ಲಿ ಇದ್ದೀವಿ ಇವತ್ತು.
ಬಂದಿರುವಂತಹ ಭಕ್ತಾದಿಗಳೆಲ್ಲರೂ ಇಲ್ಲಿ ಒಂದು ಸಮುದ್ರಕ್ಕೆ ನಮಸ್ಕರಿಸಿ ನೋಡ್ಬೋದು ನೀವು ಯಾವ ರೀತಿಯಾಗಿ ಕಣ್ಗಾವಲನ್ನ ಇಟ್ಟಿದ್ದಾರೆ. ಇಲ್ಲಿ ನೋಡಿ, ಗಾರ್ಡ್ಗಳು ಇಲ್ಲಿ ಈ ಒಂದು ಭಕ್ತಾದಿಗಳ ಸುರಕ್ಷತೆಗಾಗಿ ನಿಂತ್ಕೊಂಡಿದ್ದಾರೆ. ಹಾಗೆ ಸಿಕ್ಕಾಪಟ್ಟೆ ಮಳೆ ಬರ್ತಾ ಇರೋದ್ರಿಂದ ಇಲ್ಲಿ ಬಂದಂತಹ ಭಕ್ತಾದಿಗಳು ಇಲ್ಲಿ ಒಂದು ಸಮುದ್ರ ಸ್ನಾನಕ್ಕೆ ನಮಸ್ಕಾರವನ್ನ ಸಲ್ಲಿಸಿ ಆ ಕಡೆ ಇರುವಂತಹ ವರಾಹ ದೇವರ ದರ್ಶನಕ್ಕೆ ತೆರಳುತ್ತಾರೆ. ನಿಮಗೆ ಆ ಒಂದು ದೇವಸ್ಥಾನವನ್ನ ಕೂಡ ತೋರಿಸ್ತೀನಿ, ಬನ್ನಿ. ಹಾಗಾದ್ರೆ ಆ ಒಂದು ದೇವಸ್ಥಾನವನ್ನ ನೋಡಕ್ ಹೋಗೋಣ. ಇಲ್ಲಿ ಈ ಒಂದು ಹೈವೇಯನ್ನ ದಾಟಿ ಆ ಕಡೆ ಹೋದ್ರೆ ಅಲ್ಲಿ ವರಾಹ ದೇವರ ದೇವಸ್ಥಾನವಿದೆ. ನಾನಿವಾಗ ಹೋಗ್ತಾ ಇದ್ದೀನಿ ವರಾಹ ದೇವರ ದೇವಸ್ಥಾನವನ್ನ ನಿಮಗೆ ತೋರ್ಸೋದಕ್ಕೆ. ಇದು ನೆನಪಿರಲಿ, ಇದು ಉಡುಪಿ ಜಿಲ್ಲೆಯ ಬೈಂದೂರು ತಾಲೂಕಿನ ಮರವಂತೆಯ ವಿಶ್ವ ಪ್ರಸಿದ್ಧ ಪ್ರವಾಸಿ ತಾಣ ಕೂಡ ಅಂತ ಹೇಳ್ಬೋದು ಇದು. ಈ ಒಂದು ದೇವಸ್ಥಾನದ ವಿಶೇಷವೆಂದ್ರೆ ಪಶ್ಚಿಮದಲ್ಲಿ ಭೋರ್ಗರೆಯುವಂಥ ಸಮುದ್ರ ತೀರ, ಹಾಗೆ ಪೂರ್ವದಲ್ಲಿ ಮಂದಗಮನಿಯಾಗಿ ಹರಿಯುತ್ತಿರುವಂಥ ಸೌಪರ್ಣಿಕಾ ನದಿ, ಮಧ್ಯದಲ್ಲಿ ತ್ರಿಕೋನಾಕೃತಿಯ ಭೂಶೃಂಗದಲ್ಲಿ ರಾಷ್ಟ್ರೀಯ ಹೆದ್ದಾರಿ ಅರವತ್ತಾರರ ಪಾರ್ಶ್ವದಲ್ಲಿ ಶ್ರೀ ಗಂಗಾಧರ ಸ್ವಾಮಿ ಸಹಿತವಾಗಿ ಆದಿನಾರಾಯಣ, ಶ್ರೀ ವರಾಹ, ಶ್ರೀ ವಿಷ್ಣು ಹಾಗೂ ಶ್ರೀ ನರಸಿಂಹ ಅವತಾರಗಳಲ್ಲಿ ಇಲ್ಲಿ ನೆಲೆ ನಿಂತಿರುವಂಥ ಶ್ರೀ ವರಾಹ ದೇವಸ್ಥಾನವನ್ನು ನಾನು ನಿಮಗೆ ತೋರ್ಸೋಕ್ಕೆ ಹೊರಟಿದ್ದೀನಿ.
ಅಣ್ಣ ಒಂದು ಹಣ್ಕಾಯಿ ಕೊಡಿ. ಎಷ್ಟು? ನೂರಿಪ್ಪತ್ತು. ನೂರಿಪ್ಪತ್ತಾ? ಹಾಂ, ಪೇ ಮಾಡ್ತಾಗ. ನೋಡಿ, ಈ ರೀತಿಯಾದ ಅಂಗಡಿಗಳಿವೆ ಇಲ್ಲಿ, ಹೂವಿನ ಅಂಗಡಿಗಳು. ನೀವು ಎಷ್ಟು ಬೇಕಾದರೂ ತಗೊಳ್ಬೋದು.
ಸುಮಾರು ಸಾವಿರದ ಎಂಟುನೂರು
ಇಲ್ಲಿ ನೋಡಿ, ಇಲ್ಲಿ ಕ್ಯೂ ವ್ಯವಸ್ಥೆ ಮಾಡಿದ್ದಾರೆ, ಯಾವ ರೀತಿ ಎಷ್ಟು ಚೆಂದಾಗಿ ಮಾಡಿದ್ದಾರೆ.
ನಿರ್ಗಮನ ಎಡಭಾಗದಲ್ಲಿ ಶ್ರೀ ಆಡಳಿತ ಅಭಿವೃದ್ಧಿ ಸಮಿತಿ ಕಚೇರಿಯನ್ನು ತೆರೆ ತೆರೆಯಲಾಗಿದ್ದು ಪುನರ್ನಿರ್ಮಾಣದ ಕಾರ್ಯಕ್ಕೆ ವಂತಿಗೆಯನ್ನು ಮಾಡಲಾಗುತ್ತಿದೆ.
ಈ ಕಡೆ ಪ್ರಸಾದ ಭೋಜನವನ್ನು ಕೊಡ್ತಾ ಇದ್ದಾರೆ. ನಾನೀಗ ಕ್ಯೂ ಅಲ್ಲಿ ಹೋಗ್ತಾ ಇದ್ದೀನಿ.
ಭಕ್ತಾಭಿಮಾನಿಗಳು ತಮ್ಮ ಯಥಾಶಕ್ತಿ ಶ್ರೀ ದೇವರ ಕೃಪೆಗೆ ಪಾತ್ರರಾಗಬೇಕೆಂದು ವಿನಂತಿ. ಸುಮಾರು ಸಾವಿರದ ಎಂಟುನೂರು ವರ್ಷದ ಐತಿಹ್ಯವಿರುವ ಶ್ರೀ ಮಹಾರಾಜ ಸ್ವಾಮಿ ಶ್ರೀವರ ದೇವಸ್ಥಾನ ಶ್ರೀವರ ದೇವಸ್ಥಾನದ ದೇವಾಲಯದ ಪುನರ್ನಿರ್ಮಾಣಕ್ಕೆ ವಂತಿಗೆಯನ್ನು
ಚೀಟಿ ಮಾಡ್ಕೊಂಡು ಎರಡು ಕಾಯಿ ಭಟ್ರ ಭಟ್ರ ಇವ್ರ ಹತ್ರ ಚೀಟಿ ಅಣ್ಣ.
ಅವತಾರಗಳು ನೆಲೆನಿಂತಿರುವ ಶ್ರೀ ವರಾಹಸ್ವಾಮಿ ದೇವಾಲಯವೇ ಎಂದು ಖ್ಯಾತಿಗೊಂಡಿರುವ ಈ ಕ್ಷೇತ್ರ ಬಹು ಪ್ರಾಚೀನವಾದದ್ದು. ದೇವಾಲಯವು ಶಿಥಿಲಗೊಂಡಿದ್ದು ಅನಿವಾರ್ಯವಾಗಿ ಪುನರ್ನಿರ್ಮಾಣ ಮಾಡಲೇಬೇಕಾಗಿದೆ. ಸದ್ಭಕ್ತರಾದ ತಾವೆಲ್ಲರೂ ದೇವಾಲಯದ ನಿರ್ಮಾಣ ಕಾರ್ಯದಲ್ಲಿ ತನು ಮನ ಧನದಿಂದ ದೇವಾಲಯ ಭಕ್ತರಾದ ತಾವೆಲ್ಲರೂ ತನು ಮನ ಧನದಿಂದ ದೇವರ ಗುಡಿ ಕಟ್ಟುವಲ್ಲಿ ಸಹಕರಿಸಬೇಕಾಗಿ ವಿನಂತಿಸಿಕೊಳ್ಳುತ್ತಿದ್ದೇವೆ. ಕೊನೆಯಲ್ಲಿ ಸರತಿ ಸವಕಳಿ ಹೋಗಬೇಡಿ, ಅದಕ್ಕೆ ವ್ಯವಸ್ಥೆ ಮಾಡಿದಂತ ಜಾಗದಲ್ಲಿ ಹಾಕಿ ಸ್ವಚ್ಛತೆಗೆ ನೀವು ಪರಿಪೂರ್ಣರಾಗಬೇಕಾಗಿ ವಿನಂತಿಸಿಕೊಳ್ಳುತ್ತಿದ್ದೇವೆ. ದೇವಾಲಯದ ಮುಂಭಾಗದಲ್ಲಿ ಹಾಗೆ ಸ್ವಚ್ಛತೆಗೆ ಆದ್ಯತೆ ಕೊಡಿ. ದೇವಾಲಯದ ಸುತ್ತಮುತ್ತಲ ಕಸವನ್ನು ಹಾಕಬೇಡಿ.
ಹ್ಮ್ ನೋಡಿ, ಇಲ್ಲಿ ಎಲ್ಲಾ ರೀತಿಯ ಅಂಗಡಿಗಳನ್ನು ಹಾಕಿದ್ದಾರೆ ಎಂಟ್ರೆನ್ಸ್ ಅಲ್ಲಿ. ಹ್ಮ್ ಹೋಗುವಾಗ ತಗೊಂಡು ಹೋಗ್ತೀರಾ? ಮುಂದೆ ಹೋಗಿ ಬರ್ರಿ, ಮುಂದೆ ಹೋಗಿ ಬರ್ರಿ, ಮುಂದೆ ಹೋಗಿ ಬರ್ರಿ. ಬಂದು ಹ್ಮ್ ಎಲ್ಲ ಅಂಗಡಿ, ಇಲ್ಲಿ ಎಲ್ಲ ಸ್ವೀಟ್ ಅಂಗಡಿನೇ ಜಾಸ್ತಿ. ನಮಸ್ಕಾರ. ಮಹಾದೇವಿ ಸ್ವೀಟ್. ಏ ಆಗುವಂಗಿದ್ರೆ ಮಾತ್ರ ಏನಾದ್ರು ತಕಂದ ದೂರ ಅದಕ್ಕಂತ. ನೋಡಿ, ವೆರೈಟಿ ವೆರೈಟಿ ಹೂವಿನ ಗಿಡಗಳನ್ನು ಇಟ್ಟಿದ್ದಾರೆ ಇಲ್ಲಿ. ಇಡೀ ಎಲ್ಲ ಮಾರ್ಕೆಟ್ ಹೋಗಿದ್ರು ಪೂರಾ ಸ್ವೀಟ್ ಅಂಗಡಿನೇ ಜಾಸ್ತಿ.
ಬಿಸಿಲು ಆಗುತ್ತೆ. ಎಲ್ಲ ಬಟ್ಟೆ ಅಂಗಡಿ. ಎಲ್ಲ ನೋಡ್ಕೊ ಹೋಗುದೇ ಆಗಲ್ಲ. ಯಪ್ಪ, ಎಲ್ಲ ಸ್ವೀಟ್ ಅಂಗಡಿನೇ ಜಾಸ್ತಿ.
ಜಿಲೇಬಿ ಒಂದು ಕೆಜಿ ಎಲ್ಲ. ಮಿಠಾಯಿ ಅಂಗಡಿ ಜಾಸ್ತಿ ಅಂಬಗೆ.
ಒಂದೇ ಲೈನ್ನಾಗ ಎಲ್ಲ ಅಂಗಡಿಗಳು.
ನಮ್ಮ ಅಂಗಡಿಗಿಂತ ಜಾಸ್ತಿ ಎಲ್ಲ ಬೇರೆ ಕಟ್ಲೇರಿ, ಫ್ಯಾನ್ಸಿ, ಬಳೆ ಅದೆಲ್ಲ ಡಬಲ್. ನಮ್ದಂದ್ರೆ ಕಾಮ್ ದೊಡ್ಡ ತೋರತ್ ಲೈನ್.
ಹಾ, ಇಲ್ಲಿಂದ ಅಲ್ಲಿವರೆಗೂ ಜಾಸ್ತಿ ಸ್ವೀಟ್ ಅಂಗಡಿನೇ ಜಾಸ್ತಿ.
ಹಾ.
ಹ್ಮ್ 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 ಸುಬ್ರಹ್ಮಣ್ಯ ನೋಡಿ, ಇಲ್ಲಿ ವೆರೈಟಿ ವೆರೈಟಿ ಹೂವಿನ ಗಿಡಗಳಿದೆ, ಹೂವಿನ ಗಿಡಗಳು
ಒಟ್ಟು ಕ್ರಾಫ್ಟ್ ಅಂತಾರಲ್ಲ, ಗೂಟಿ ಕೊಟ್ಟು ಮರಕ್ಕೆ ಗೂಟಿ ಕೊಟ್ಟು
ನೋಡಿ, ವೆರೈಟಿ ವೆರೈಟಿ ಹೂವಿನ ಗಿಡಗಳು, ಗುಲಾಬಿ ಗಿಡ ಎಲ್ಲ. ಹ್ಮ್ ಪೇರ್ಲೆ ಅಣ್ಣ, ಇದೆ ಅಂತ ತೈವಾನ್ ಸೀಬೆನಾ?
ಅಲ್ಲಲ್ಲ, ಎಲ್ ಫೋರ್ಟಿ ಸೆವೆನ್ ಮಾರ್ಕೆಟ್ ಸಿಕ್ಕತ್ತಲ್ಲ ದೊಡ್ಡದು.
ಅದು ಫೋರ್ಟಿ ಸೆವೆನಾ? ಹಾಂ ಹಾಂ ಹಾಂ
ಲಿಂಬು ಗಿಡ ಇಟ್ಕೊಳ್ಳಿ, ಲಿಂಬು ಗಿಡ, ಹಲ್ಸು ಇದು.
ನಿಂಬು ಗಿಡ. ಹಾಂ, ಈಗ ಸದ್ಯ ಅಟ್ಟೆ ಹಲಸಿನ ಮೇಳ ಮುಗಿಸ್ಕೊ ಬಂದರು.
ಹೌದಾ?
ಹ್ಞೂ, ಬಟ್ ಭಟ್ಕಳದಲ್ಲಿ ಇತ್ತಲ್ಲ.
ಎಲ್ಲಿ?
ಮೊನ್ನೆ ಕೃಷಿ ಮೇಳ ಇದ್ದಿತ್ತಲ್ಲ ಭಟ್ಕಳದಲ್ಲಿ.
ಹ್ಞೂ, ಭಟ್ಕಳದಲ್ಲಿ. ಹ್ಞೂ, ನಿಮ್ಮೂರಣ್ಣ?
ಕೋಟ
ಕೋಟ. ನೋಡಿ ಯಾವ ರೀತಿ ಅದು ಏನದ ಹೂವಿನ ಗಿಡಗಳನ್ನು ಇಟ್ಟಿದ್ದಾರೆ. ಸಿಕ್ಕಾಪಟ್ಟೆ ದೊಡ್ಡ ಮಾರ್ಕೆಟ್ ಅದಲ್ಲ ಮಾರ್ರೆ. ನೋಡಿ ಈ ಕಡೆ ಎಲ್ಲ ಬಟ್ಟೆ ಅಂಗಡಿಗಳನ್ನು ಇಟ್ಟಿದ್ದಾರೆ, ಪಾತ್ರೆ ಬಟ್ಟೆ.
ಇನ್ನೂರಿಂದ ನಾನೂರು ಅಂಗಳು ಫಿಲಂ ಥಿಯೇಟರ್ ಗಂಟ ಯಾರು ಒಕ್ಕ ಲೈನ್ ಇನ್ನೂರು ಅಂಗಳು ಅಂತ.
ಹಂಗೊಂದು ಫಾಸ್ಟ್ ಫುಡ್ ಅಂಗಡಿ ಇದೆ.
ಇನ್ನೊಂದೇನಂದ್ರೆ
ಮತ್ತೆ ಹಾಗೆ ಎಂಟ್ರೆನ್ಸ್ ಬಂದ್ವಿ. ಅಣ್ಣ, ನಿಮ್ಮೂರು? ನಿಮ್ಮೂರು ಊರು ಊರು
ಗುಡ್ಡ ಮಾಡಿ.
ಎಷ್ಟು ವರ್ಷದಿಂದ ವ್ಯಾಪಾರ ಮಾಡ್ತಿದ್ದೀರಾ?
ಹಾಂ, ಇದೊಂದು ನಲ್ವತ್ತು ವರ್ಷ ಆಯ್ತು.
ಎಷ್ಟು ವರ್ಷದಿಂದ ವ್ಯಾಪಾರ ಮಾಡ್ತಿದ್ದೀರಾ? ನಲ್ವತ್ತು ವರ್ಷ. ಇದರಲ್ಲಿ ಅಂದರೆ ಎಲ್ಲ ಜಾತ್ರೆಗಳಲ್ಲಿ ಹೋಗಿ ಈ ರೀತಿಯಾಗಿ ಮಿಠಾಯಿ ಅಂಗಡಿ ಹಾಕೋದಾ?
ಇದರಲ್ಲಿ ಹೌದು ಹೌದೌದು.
ಇಲ್ಲಿ ನೋಡಿ ಯಾವ ರೀತಿಯಾಗಿ ಮಿಠಾಯಿಗಳನ್ನು ಇಟ್ಟಿದ್ದಾರೆ.
ಹಾಂ ಹಾಂ,
ಜಿಲೇಬಿ ನೋಡಿ.
ಬೋರ್ಡ್ ಬೋರ್ಡ್ ಬರುತ್ತೆ ನೋಡಿ.
ಈ ದುರ್ಗಾ ಪರಮೇಶ್ವರಿ ಸ್ವೀಟ್ಸಾ?
ಹಾಂ, ಎಷ್ಟು? ಕಾಲು ಕೆ ಜಿ, ಅರ್ಧ ಕೆ ಜಿ?